ಹಾಯ್ ಎಲ್ರಿಗೂ ನಮಸ್ಕಾರ, welcome back to Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿಬಿಡಿ. ಸೊ ಇವತ್ತಿನ ವಿಡಿಯೋ ಬಂದು ಸಿಂಪಲ್ಲಾಗಿ ಹಸಿ ಖಾರದ ಚಟ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನಾವೊಂದು ಒಂದು ಹತ್ತರಿಂದ ಹದಿನೈದು ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಅಂದರೆ ಇದು ಯಾವ ಥರ ಅಂದರೆ, ಸ್ವಲ್ಪ ಸ್ಟೋರ್ ಮಾಡಿಟ್ಟಾಗ ನಮ್ಗೆ ಅರ್ಜೆಂಟಲ್ಲಿ ಬಿಸಿ ರೊಟ್ಟೆ ರೊಟ್ಟಿ ಮಾಡ್ಕೊಂಡೆ ಅಂದ್ರೆ ಅದ್ರ ಜೊತೆ ಹಾಕೊಂಡು ತಿನ್ಬೋದು. ಸ್ವಲ್ಪ ಇದಕ್ಕೆ ಒಂದು ಈಟ್ ಚೂರು ಸೇರಿಸಿದ್ರಂತೂ ಒಳ್ಳೆ ಕಾಂಬಿನೇಷನ್ನು. ಒಂದು ಅರ್ಧ ಕಪ್ಪು ನಾನು ಶೇಂಗಾ ತೊಗೊಂಡಿದ್ದೀನಿ, ಮತ್ತು ಒಂದು ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಫಸ್ಟು ನಾವು ಹಂಚಿನ ಕಾಯಕ್ಕಿಟ್ಟಿದ್ದೆ ಇಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಎಣ್ಣೆ ಎಲ್ಲ ಏನು ಹಾಕೋ ನೆಸಸರಿ ಇಲ್ಲ, ಹಾಗೆ ಫ್ರೈ ಮಾಡ್ಕೊಳ್ಳಿ. ಸೊ ಎರಡು ಕಡೆ ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಡಿ. ಸೊ ಚೆನ್ನಾಗಿ ಆರಬೇಕದು. ಆರಿದ ತಕ್ಷಣ ನೆಕ್ಸ್ಟು ನಾವು ಶೇಂಗಾ ತೊಗೊಂಡಿದ್ವಲ್ಲ ಒಂದು ಅರ್ಧ ಬೌಲು, ಆ ಶೇಂಗಾನು ಕೂಡ ಹುರ್ಕೊಳ್ಳೋಣ. ಸೊ ಶೇಂಗಾನು ಜಾಸ್ತಿ ಹುರ್ಕೊಳಕ್ಕೆ ಹೋಗ್ಬಿಡಿ, ಹೊತ್ತಿದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಸ್ವಲ್ಪ ಅಂದರೆ ಹಸಿ ಬಿಸಿನೂ ಆಗಬಾರ್ದು, ಈ ಕಡೆ ಪೂರಾ ಹೊತ್ತಬಾರ್ದು. ಸೊ ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇದು ನಮ್ಮ ಉತ್ತರ ಕರ್ನಾಟಕದ ರೆಸಿಪಿನ ಆಲ್ಮೋಸ್ಟ್ ತೋರಿಸ್ತಿದ್ದೀನಿ, ಯಾಕಂದರೆ ನಮ್ಮ ನನ್ನ ಚಾನಲ್ನ ನೋಡೋರು ಆಲ್ಮೋಸ್ಟ್ ನಮ್ಮ ಕಡೆದವರೇ ಇದ್ದಾರೆ, ಹಾಗಾಗಿ. ಸೊ ಇದು ಯಾವ ಥರ ಅಂದರೆ ಹಾಸ್ಟೆಲಲ್ಲಿರೋರಿಗೆ ತಕ್ಷಣ ಈ ಥರ ಮಾಡಿಕೊಂಡು ತೊಗೊಂಡು ಹೋಗ್ತೀನಿ ಅಂದರೂ ಒಯ್ದು ಇಟ್ಕೋಬೋದು. ರೈಸು ಬಿಸಿ ರೈಸ್ ಜೊತೆ ತಿನ್ಬೋದು ತುಪ್ಪ ಆ್ಯಡ್ ಮಾಡಿ. ಸೊ ನಾನು ಅದನ್ನು ಶೇಂಗಾನ ತೆಗೆದಿಟ್ಟು ಜೀರಿಗೆನ ಹುರ್ಕೊತಿದ್ದೀನಿ. ಜೀರಿಗೆನೂ ಕೂಡ ಸಪ್ ಹಸಿ ಬಿಸಿದು ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ ಅಷ್ಟೇ. ಸೊ ನಾನು ಜೀರಿಗೆ ಮತ್ತು ಮೆಣ್ಸಿಕಾಯಿನ ಒಂದು ಸೈಡ್ ಇಟ್ಟಿದ್ದೆ. ಅದಕ್ಕೆ ಇವಾಗ ನಾನು ಒಂದು ಐದು ಐದರಿಂದ ಆರು ಬೆಳ್ಳುಳ್ಳಿನ ತೊಗೊಂಡಿದ್ದೀನಲ್ಲ, ಸೊ ಸಿಪ್ಪೆ ಏನು ತೆಗಿಯೋಕೆ ಹೋಗಿಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋದಷ್ಟೇ, ಮತ್ತೇನಿಲ್ಲ. ಮತ್ತು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ದಪ್ಪ ಉಪ್ಪು. ಸೊ ಇದನ್ನು ಫಸ್ಟು ನಾವು ಮಿಕ್ಸರಿಗೆ ಹಾಕ್ಕೊಂಡು ಬರೋಣ. ಶೇಂಗಾ ಕಾಳು ಸ್ವಲ್ಪ ಬಿಸಿ ಇದಾವಲ್ಲ, ಆರಲಿ ಅವು. ಆರಿದ ತಕ್ಷಣ ಅದನ್ನು ಸ ಒಂದು ಸ್ವಲ್ಪ ತಿಕ್ಕೊಳ್ಳೋಣ. ತಿಕ್ಕೊಂಡ್ರೆ ಅದು ಸಡನ್ನಾಗಿ ಸಿಪ್ಪೆ ಹಿಂಗೆ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಆರಿದ ಮೇಲೇ ಅದು ಸಿಪ್ಪೆ ಬಿಡೋದು. ಅಲ್ಲಿವರೆಗೂ ಸ್ವಲ್ಪ ಆರಕ್ಕೆ ಬಿಟ್ಟು ನಾವು ಇವಾಗ ಏನೇನು ತೊಗೊಂಡಿದ್ವಲ್ಲ, ಹಸಿಮೆಣ್ಸಿಕಾಯಿ, ಉಪ್ಪು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕಿರೋದನ್ನು ಮಿಕ್ಸರಿಗೆ ಹಾಕ್ಕೊಳ್ಳೋಣ ಒಂದೊಂದೇ. ಸೊ ಎಲ್ಲನೂ ಆ್ಯಡ್ ಮಾಡಿ ಚೆನ್ನಾಗಿ ಒಂದೆರಡು ಸಾರಿ ಮಿಕ್ಸರಿಗೆ ಹಾಕ್ಕೊಳ್ಳೋಣ. ನೀರು ಏನು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ನೀರು ಮಿಕ್ಸ್ ಮಾಡಿದರೆ ಜಾಸ್ತಿ ದಿನ ಇಡೋಕ್ಕೆ ಬರಲ್ಲ ಅದನ್ನು. ಸೊ ಜಾಸ್ತಿ ದಿನ ಇಟ್ಟು ತಿನ್ನೋರಿದ್ದರೆ ನೀರನ್ನ ಮಿಕ್ಸ್ ಮಾಡಲೇಬೇಡಿ. ಜಸ್ಟು ನಮಗೆ ಟೂ ಡೇಸು ಒನ್ ಡೇ ಬೇಕು ಅಂದರೆ ನೀರನ್ನ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ ಇಷ್ಟೇ, ಮತ್ತೆ ಏನಿಲ್ಲ ಇದ್ರದ್ದು.
ಸೊ ಇದು ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ಒಳ್ಳೆಯ ಕಾಂಬಿನೇಷನ್ನು. ಮತ್ತು ನಾವು ಬಿಸಿ ಅನ್ನ ಇರುತ್ತಲ್ಲ, ರೇಷನ್ ಅಕ್ಕಿ ಅನ್ನ ಉಣ್ತೀವಿ. ಸೊ ಆ ರೇಷನ್ ಅಕ್ಕಿ ಅನ್ನದ ಜೊತೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಮೊಸರು ಚಟ್ನಿ ಒಂದು ಒಳ್ಳೆ ಕಾಂಬಿನೇಷನ್. ತಿನ್ನೋಕ್ಕಂತೂ ಹೇಳ್ತಾ ಇದ್ರೇನೆ ಬಾಯಿ ಒಳಗೆ ನೀರು ಬರುತ್ತೆ, ಅಷ್ಟು ಚಲೋ. ಇವಾಗ ಕೌಡ ದೊಡ್ಡಾಗಿ ನಾನು ಒಂದು ಸ್ವಲ್ಪ ಅರ್ಧಂಬರ್ಧ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸಿಪ್ಪೆ ಎಲ್ಲ ತೆಗೆದಿಟ್ಟು ಅದನ್ನು ಕರೆಕ್ಟಾಗಿ ಶೇಂಗಾನ ಮಿಕ್ಸ್ ಮಾಡ್ಕೊಳ್ಳೋಣ. ಶೇಂಗಾ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಮಿಕ್ಸರಿಗೆ ಹಾಕ್ಕೊಂಡು ಬರೋಣ. ಸೊ ಬರ್ರಿ ನೋಡೋಣ ಹೆಂಗೆ ಬರುತ್ತಾ ಅಂತಂದು. ಸೊ ಮಿಕ್ಸರ್ಗೆ ಹಾಕ್ಕೊಂಡು ಬಂದೆ ನಾನು. ಈ ಥರ ಆಗೈತಿ. ಇದಕ್ಕೆ ಸ್ವಲ್ಪ ಏನು ಮಾಡೋಣ, ನೀರನ್ನ ಆ್ಯಡ್ ಮಾಡ್ತಿದ್ದೀನಿ ನಾನು. ನಾನು ಮನೆಯಲ್ಲಿ ಮನೆಯಲ್ಲಿ ತಿನ್ನೋಕ್ಕೋಸ್ಕರ ಒಂದು ತ್ರೀ ಡೇಸಿಗೋಸ್ಕರ ಮಾಡ್ತಿರೋದು. ಸೊ ನೀವು ಇಟ್ಟು ತಿನ್ನೋರಾದರೆ ನೀರನ್ನ ಹಾಕಲಿಕ್ಕೆ ಹೋಗಬೇಡಿ. ಪೇಷನ್ಸಿಂದ ಒಂದು ಸ್ವಲ್ಪ ಒಂದು ಎರಡು ಮೂರು ಸರಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ನಾನು ನೀರು ಹಾಕಿ ಮಾಡಿದ್ದೀನಿ. ಸೊ ನೋಡ್ತಿರಬೇಕು, ಇನ್ನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಇದು, ಹಾಕ್ಬೋದು. ಬಟ್ ನಮ್ಗೆ ಒಂದು ಸ್ವಲ್ಪ ಬಾಯಿಗೆಲ್ಲನೂ ಶೇಂಗಾ ಆಯಿತು, ಬೆಳ್ಳುಳ್ಳಿ ಫ್ಲೇವರ್ ಆಯಿತು ಸಿಗಬೇಕಂತಂದು ಈ ಥರ ಮಾಡ್ತಿದ್ವಿ. ಸೊ ಹಸಿಮೆಣ್ಸಿನ್ಕಾಯಿ ಚಟ್ನಿ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಖಂಡಿತ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೂ ಕೂಡ ಇಷ್ಟ ಆದರೆ ಒಂದು ಸಾರಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. Thank you.